ಬೇಕೇ ಬೇಕು. ತೊಲಗಲಿ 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 ತೊಲಗಲಿ. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಆಟೋ ಚಾಲಕರ ಬದುಕನ್ನು ರೋಡಿಗೆ ತಂದಂತ ಅಧಿಕಾರಿಗಳಿಗೆ, ಆಟೋ ಚಾಲಕರ ಬದುಕನ್ನು ಸರ್ವನಾಶ ಮಾಡಿದಂತ ಸಚಿವರಿಗೆ ಬೇಕೇ ಬೇಕು. ಕಾನೂನಂತೆ ಕಾನೂನು.
ಮುತ್ತೆಲ್ಲ ಏನಾದ್ರು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಅಯ್ಯೋ, ಏನ್ ಹೇಳೋದು?
ಲೈವ್.
ಬೆಂಗಳೂರು ಆಟೋ ಸೇನೆ ಇವತ್ತು ಬೆಂಗಳೂರಲ್ಲಿ ಹೋರಾಟಗಳು ಮಾಡಿಕೊಂಡು ಚಾಲಕರ ಪ್ರತಿಯೊಂದು ಸಮಸ್ಯೆಗಳಿಗೆ ಸ್ಪಂದನೆ ನೀಡೋ ಮೂಲಕ ಒಂದು ದೊಡ್ಡ ಮಟ್ಟದಲ್ಲಿ ಗುರುತಿಸ್ಕೊಂಡು ಇವತ್ತು BCT ಅಂತಾನೆ ಹೇಳ್ಬೋದು. ಒಂದು ಸಾಂಸ್ಕೃತಿಕ ನಗರಿ ಮೈಸೂರಲ್ಲಿರ್ತಕ್ಕಂಥ ರಾಜ್ಯಾಧ್ಯಕ್ಷರು ಇವತ್ತು ನಮ್ಮ ಸಂಘಟನಾ ಕೆಲವು ಹೋರಾಟಗಳನ್ನ ಗುರುತಿಸಿ ಈ ಒಂದು ಹೋರಾಟಕ್ಕೆ ನಮ್ಮ ಸಂಘಟನೆ ಹಾಗೂ ಬೆಂಗಳೂರ ಕೆಲವು ಸಂಘಟನೆಗಳ ಒಂದು ಬೆಂಬಲನ ಕೋರಿದ್ರು. ಹಾಗಾಗಿ ನಾವು ಬೆಂಗಳೂರಲ್ಲಿ ಹೋರಾಟ ಮಾಡೋದ್ರ ಜೊತೆಗೇನೆ ಚಾಲಕರು ಆದರೆ ಎಲ್ಲ ಜಿಲ್ಲೆಯ ಚಾಲಕರು ಒಂದೇ ಅಂತ ನಾವು ಭಾವಿಸಿ ಇವತ್ತು ಮೈಸೂರು ನಗರದಲ್ಲಿರ್ತಕ್ಕಂಥ ಆಟೋ ಚಾಲಕರಿಗೆ ಒಂದು ನ್ಯಾಯ ಕೊಡಿಸುವಂಥ ನಿಟ್ಟಿನಲ್ಲಿ ಒಂದು ಹೋರಾಟವನ್ನು ಮಾಡ್ತಿದ್ದೀವಿ. ಹೋರಾಟದ ಮೂಲ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಈ ಬೈಕ್ ಟ್ಯಾಕ್ಸಿ ನಮ್ಮ ಚಾಲಕರ ಒಂದು ವಿರುದ್ಧವಾದಂಥ ಪಡಂಭೂತವಾಗಿ ನಿಂತ್ಕೊಂಡಿರ್ತಕ್ಕಂಥ ಒಂದು ಬೈಕ್ ಟ್ಯಾಕ್ಸಿ ಆ ಮಾತು ತಪ್ಪಿ, ನಮ್ಮನ್ನು ಆಳುವಂಥ ಸರ್ಕಾರನೂ ಕೂಡ ಮಾತು ತಪ್ಪಿ, ಇವತ್ತು ಆ ಸಚಿವರನ್ನು ಕೂಡ ಮಾತು ತಪ್ಪಿ, ಅವರ ಹಿಂಜಲ್ ಕಾಸು ಅವರ ಬೂಟು ನೆಕ್ಕಿ ಇವತ್ತು ಬೈಕ್ ಟ್ಯಾಕ್ಸಿನ ರಾಜಾರೋಷವಾಗಿ ಓಡಿಸ್ಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಅದನ್ನು ತಡೆ ಹಿಡಿಬೇಕು ಅಂತೇಳಿ ಈ ಒಂದು ಹೋರಾಟಗಳನ್ನು ನಾವು ಇಟ್ಕೊಂಡಿದ್ದೇವೆ. ಹಾಗಾಗಿ ಮೈಸೂರಲ್ಲಿ ಕೂಡ ನಮ್ಮ ಹೋರಾಟ ನ್ಯಾಯ ಸಿಗೋವರೆಗೂ ನಿರಂತರ. ನೋಡೋಣ, ಇಲ್ಲಿ ನಮ್ಮ ಮೈಸೂರು ನಗರದಲ್ಲಿ, ಸಾಂಸ್ಕೃತಿಕ ನಗರದಲ್ಲಿ ಒಬ್ಬ ನಮ್ಮ ಹಿರಿಯ ಚಾಲಕರಿದ್ದಾರೆ.
ಹಿರಿಯರು.
ಅವರ ಒಂದು ಹೇಳಿಕೆಯನ್ನು ಕೇಳೋಣ, ಅವರ ಅನುಭವ ಏನಿದೆ ಅಂತ. ಯಜಮಾನ್ರ ಹೇಳಿ.
ನನ್ನ ಅನುಭವ ಏನಿಲ್ಲ, ಈಗ ಓದುವ ಒಬ್ಬ ನಿಲ್ಲಿಸ್ಬೇಕು. ಮೊದಲೇ ದಬ್ಬಾಳಿಕೆ ಆಗ್ತಾ ಇದೆ, ಎಲ್ಲ ಜಾಗದಲ್ಲೂ ದಬ್ಬಾಳಿಕೆ ಮಾಡ್ತಾರೆ ಆಟೋ ಡ್ರೈವರು. ಎಲ್ಲ ಮುಸ್ಲಿಂ ಜನ ದಬ್ಬಾಳಿಕೆ ಯಾಕೆ ಮಾಡ್ತಾರೆ? ಬಾಡಿಗೆ ಹೋಗಂಗಿಲ್ಲ, ವಯಸ್ಸಾಯ್ತು ಅಂತಾರೆ. ಯಾಕೆ ಹೇಳ್ತಾರೆ? ವಯಸ್ಸಾದ ಅನ್ನ ತಿನ್ನೋದು ಬೇಡವಾ? ಎಲ್ಲರೂ ಅನ್ನ ತಿನ್ಬೇಕು. ಯಾಕೆ ಡಿಮ್ಯಾಂಡು ಮೀಸಾಕಿ ಹೋಗಿ ಬಾಡಿಗೆ ಯಾಕೆ ನಡೆಯಲ್ವಾ? ನಡೀತಿದೆ ಬಾಡಿಗೆ. ಡ್ರೈವರ್ ಇದ್ದಾನೆ, ತಾಯಿ ಇದ್ದಾಳೆ, ಶಕ್ತಿ.
ಈ ನಾಚಿಕೆ
ಮನೆ ಎಷ್ಟೋ ತಾಯಿಗೆ ಉಳಿಸಿ, ಎಷ್ಟೋ ತಾಯಿಗೆ ಉಳಿಸಿ.
ಈ ನಾಚಿಕೆಟ್ಟ ಸರ್ಕಾರಕ್ಕೆ ಏನಾದ್ರು ಇನ್ನೇನ್ ಹೇಳ್ತೀರಾ?
ರಾಜಕೀಯ ಸರ್ಕಾರ ದಬ್ಬಾಳಿಕೆ, ಮೋಸಗಾರರು.
ಸರ್ಕಾರ ಹಾಗೂ
ಎಲೆಕ್ಷನ್ ಆಗೋವರೆಗೂ ಬರ್ತಾರೆ, ಆಮೇಲೆ ತಲೆ ಎಳಿತಾರೆ ಬೇರೆಯವ್ರಿಗೆ. ಗಂಡಗುರು ದಬ್ಬಾಳಿಕೆ ಗಂಡು ಸರ್ಕಾರ. ಯಾವ ಸರ್ಕಾರ? ಗಾಂಧಿ ಸರ್ಕಾರ.
ಮುಂದುವರ್ಸಿ.
ನೋಡಿದ್ರಲ್ಲ, ಒಂದು ಹಿರಿಯ ಚಾಲಕರ ಅನುಭವದ ನೋವಿನ ಕಣ್ಣೀರನ್ನ ಕೇಳಿದ್ರಲ್ಲ. ಹಾಗಾಗಿ ಯಾವುದೇ ಒಂದು ಅಗ್ರಿಗೇಟರ್ ಸಂಸ್ಥೆಗಳಿಗೆ ಆಟೋ ಆಗಿರ್ಬೋದು, ಬೈಕ್ ಆಗಿರ್ಬೋದು, ಯಾವುದೇ ಅಧಿಕೃತವಾಗಿ ಪರವಾನಗಿ ಇಲ್ಲ. ಆ ಅಗ್ರಿಗೇಟರ್ ಸಂಸ್ಥೆಗಳಿಗೆ ಕೇವಲ ಪರವಾನಗಿ ಇರ್ತಕ್ಕಂಥದ್ದು ಆ ಕಾರ್ಗಳಿಗೆ ಮಾತ್ರ, ಕ್ಯಾಬ್ಗಳಿಗೆ ಮಾತ್ರ ಇರ್ತದೆ. ಹಾಗಾಗಿ ಈಗ ಹಿರಿಯ ಚಾಲಕರು ಏನಾದ್ರು ಇವತ್ತು ಕಣ್ಣೀರು ಹಾಕ್ತಾ ಇದ್ದಾರೆ. ಹಾಗಾಗಿ ಯಾವುದು ನಮಗೆ ಆ್ಯಪ್ ಆಧಾರಿತ ಸೇವೆನೇ ಬೇಡ. ಆ್ಯಪ್ಗಳ ಮೇಲೆ, ಅಗ್ರಿಗೇಟರ್ ಸಂಸ್ಥೆಗಳ ಮೇಲೆ ಅವಲಂಬಿತರಾಗಿ ನಾವು ದುಡಿಮೆ ಮಾಡೋದು ಬೇಡ, ನಾವು ಬದುಕೋದು ಬೇಡ. ನಾವು ಸ್ವಾವಲಂಬಿತ ಚಾಲಕರಾಗಿ, ಸ್ವಾಭಿಮಾನಿ ಚಾಲಕರಾಗಿ ಪ್ರತಿಯೊಂದು ಅಗ್ರಿಗೇಟರ್ ಸಂಸ್ಥೆಗಳ ಚಾಲಕರನ್ನ, ಸಂಸ್ಥೆಗಳನ್ನ ಡಿಪೆಂಡ್ ಮಾಡದೆ ಅವ್ರನ್ನ ಎಲ್ಲ ಆ್ಯಪ್ಗಳನ್ನ ತೊಲಗಿಸಿ ಇವತ್ತು ನಾವು ಮೀಟರ್ ಹಾಕಿ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಿ ಸಾರ್ವಜನಿಕರಲ್ಲಿ ಗುರುತಿಸ್ಕೊಳ್ಳೋದು. ಧನ್ಯವಾದ.
ಚಾಲಕರ ರಕ್ತ ಸಿಡಿಸುತ್ತಿರುವ ಸರ್ಕಾರಕ್ಕೆ, ಚಾಲಕರ ರಕ್ತ ಸಿಡಿಸುತ್ತಿರುವ ಸರ್ಕಾರಕ್ಕೆ. ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೊಳ್ಳಿ. ಹಣ ಈ ಕಡೆ ಬನ್ನಿ, ಎಲ್ಲ ಈ ಕಡೆ ಬನ್ನಿ, ಬೆಂಗಳೂರಿಂದ ಬನ್ನಿ.
ನೋಡ್ರೆ ಎಲ್ಲ ಕರ್ಕೊಂಡು ಎಲ್ಲ ಹಿಂದೆ ಕಳ್ಸೋಣ, ಎಲ್ಲ ಮುಂದಕ್ಕೆ ಹೋದ್ರ ಕಣ. ಮುಂದೆ ಬನ್ನಿ, ಇನ್ನು ಮುಂದೆ ಬನ್ನಿ.
ನೀತಿಗಟ್ಟ ಸರ್ಕಾರಕ್ಕೆ, ವಚನ ಮುಕ್ತ ಸರ್ಕಾರಕ್ಕೆ, ವಚನ ಮುಕ್ತ ಸರ್ಕಾರಕ್ಕೆ, ಲಂಚ ಸರ್ಕಾರಕ್ಕೆ, ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರಿಗೆ, ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರಿಗೆ. ನಮ್ಮ ವಿಧಾನ ಮೇಲೆ ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ತೊಲಗಲಿ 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 ತೊಲಗಲಿ
ಮೀಡಿಯಾ ಏನಿದೆ ಎಲ್ಲ ಒಂದ್ ಸ್ವಲ್ಪ ಹಾಸ್ಪಿಟಲ್ ರೋಡ್ ಇದು ಎಲ್ಲ ಆಂಬುಲೆನ್ಸ್ಗಳೆಲ್ಲ ಬರ್ತಾ ಇರ್ತವೆ.
ತೊಲಗಲಿ ತೊಲಗಲಿ. ಬನ್ನಿ ಬನ್ನಿ, ಆಂಬುಲೆನ್ಸ್ ಬರ್ತಾ ಬನ್ನಿ.
ಧಿಕ್ಕಾರ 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 ಧಿಕ್ಕಾರ. ನಮ್ಮ ಕರ್ನಾಟಕ ಸೇನೆಗೆ ಗ್ಯಾರಂಟಿ ಕೊಟ್ಟು ಚಾಲಕರನ್ನು ಬೀದಿಗೆ ತಂದ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ, ವಚನ ಭ್ರಷ್ಟ ಸರ್ಕಾರಕ್ಕೆ, ಲಂಚದಾಕ ಸರ್ಕಾರಕ್ಕೆ, ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರಿಗೆ, ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರಿಗೆ ನಿಲ್ಲಿಸಿ ನಿಲ್ಲಿಸಿ
ಹಣಬಿತ್ತಲ ಮಾಡಿರುವ ಸರ್ಕಾರಕ್ಕೆ, ಚಾಲಕರನ್ನು ಹಣಬಿತ್ತಲ ಮಾಡಿರುವ ಸರ್ಕಾರಕ್ಕೆ.
ಅಣ್ಣ ಬನ್ನಿ, ಎಲ್ಲ ದಯವಿಟ್ಟು ಬನ್ನಿ. ತೊಲಗಲಿ ತೊಲಗಲಿ. ಅಣ್ಣ ದಯವಿಟ್ಟು ಬ್ಯಾನರ್ ಇಂದ ಬಂದಳಿ ಎಲ್ಲರೂ. ಅಣ್ಣ ಹೋರಾಟ ಅಂದ್ರೆ ನಮ್ಗಳಿಗೆಲ್ಲ ಗೊತ್ತಿರುವಂತದ್ದು. ದಯವಿಟ್ಟು ಬ್ಯಾನರ್ ಇಂದ ಬರುವಂತ ಕೆಲಸ ಮಾಡಿ. ಅಣ್ಣ ದಯವಿಟ್ಟು ಬ್ಯಾನರ್ ಇಂದ ಬರುವಂತ ಕೆಲಸ ಮಾಡಿ ಹೇಳ್ತಾ ಇದ್ದೀನಿ. ಅಣ್ಣ ದಯವಿಟ್ಟು ನಮ್ ಹೋರಾಟ ಯಶಸ್ವಿ ಆಗ್ಬೇಕಂದ್ರೆ ಶಿಸ್ತುಬದ್ಧದಿಂದ ನಡ್ಕೋಬೇಕು. ದಯವಿಟ್ಟು ಬ್ಯಾನರ್ ಇಂದ ಬರುವಂತ ಕೆಲಸ ಮಾಡಿ. ಅಣ್ಣ ಬನ್ನಿ, ಎಲ್ಲ ಬ್ಯಾನರ್ ಇಂದ ಬನ್ನಿ. ಅಣ್ಣ ದಯವಿಟ್ಟು ಎಲ್ಲ ಬ್ಯಾನರ್ ಇಂದ ಹೋಗಿ.
ನಮ್ಮ ಕರ್ನಾಟಕ ಸೇನೆಗೆ, ಕರ್ನಾಟಕ ಸೇನೆಗೆ, ಕರ್ನಾಟಕ ಸೇನೆಗೆ ಎಲ್ಲ ಜಿಲ್ಲೆಯ ರಾಜ್ಯ ಅಧ್ಯಕ್ಷರು, ಪದಾಧಿಕಾರಿಗಳು.
ನಾನು ಹಿಂದೆ ಹೋಗಲ್ಲಪ್ಪ, ಮುಂದೆ ಬನ್ನಿ ಅಲ್ಲ, ಇಲ್ಲಿ ಬರೋದೇ ಅಲ್ಲಿ ಬನ್ನಿ.
ತೊಲಗಲೇ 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 ತೊಲಗಲೇ. ಧಿಕ್ಕಾರ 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 ಧಿಕ್ಕಾರ. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಸತ್ತಂತೆ ಮಲಗಿರುವ ಸರ್ಕಾರಕ್ಕೆ, ಸತ್ತಂತೆ ಮಲಗಿರುವ ಸರ್ಕಾರಕ್ಕೆ.
ಸೈಡ್ ಹೋಗ್ರಿ, ಸೈಡ್ ಹೋಗ್ರಿ.
ಆಟೋ ತಡೆಯಕ್ ಈಗ ಚಿಗುರಲ್ಲೇ ಅವ್ರನ್ನ ಚೂಟ್ ಹಾಕಿದ್ರೆ ಮುಂದಿನ ದಿನ ನಮ್ಗೆ ಒಂದು ಒಳ್ಳೇದಾಗತ್ತೆ. ಯಾವುದೇ ಒಂದು ಜಿಲ್ಲೆಗಳಾಗ್ಬೋದು, ಚಾಲಕರುಗಳು ದಯವಿಟ್ಟು ಎಚ್ಚೆತ್ಕೊಳ್ಳಿ. ಈ ಬೈಕ್ ಟ್ಯಾಕ್ಸಿ ವಿರುದ್ಧ ಹೋರಾಟ ಮಾಡಿ. ನಿಮ್ ಬೆಂಬಲಕ್ಕೆ ನಾವು ಸದಾ ಯಾವಾಗೂ ಇರ್ತೀವಿ. ಯಾವುದೇ ಜಿಲ್ಲೆ ಆದ್ರೂ ಪರವಾಗಿಲ್ಲ, ನಾವು ಬಂದು ನಿಮ್ಗೆ ಬೆಂಬಲ ಕೊಡ್ತೀವಿ. ಆದ್ರೆ ಎಲ್ಲೆಲ್ಲಿ ಬೈಕ್ ಟ್ಯಾಕ್ಸಿ ಶುರುವಾಗಿದೆ, ದಯವಿಟ್ಟು ಅಲ್ಲೆಲ್ಲ ಹೋರಾಟಕ್ಕೆ ಸಿದ್ಧವಾಗಿ ಅಂತ ಹೇಳಕ್ ಇಷ್ಟಪಡ್ತೀನಿ ಅಂತ ಹೇಳ್ತಾ,
ಹಲೋ ಹಲೋ ಹೇಳಿ.
ನೋಡಿ, ಮೈಸೂರಲ್ಲಿ ಇವತ್ತು ಬೈಕ್ ಟ್ಯಾಕ್ಸಿ ವಿರುದ್ಧ ಹೋರಾಟ.
ಬರ್ತಾ ಇದೆ ಸರ್, ಜಾಮ್ ಆಗಿದೆ, ಬರ್ತಾ ಇದ್ದೀನಿ ರೀ. ಜಾಮ್ ಆಗಿದೆ ಸರ್, ಗಾಡಿ ರನ್ನಿಂಗ್ ಅಲ್ಲಿ ಇದೀನಿ, ಸ್ಪೀಕರ್ ಇಲ್ಲಮ್ಮ, ಬರ್ತಾ ಇದ್ದೀನಿ ರೀ.
ದಯವಿಟ್ಟು ಎಲ್ಲಾ ಚಾಲಕರು ಎಚ್ಚೆತ್ಕೋಬೇಕು. ಯಾವ್ಯಾವ ಜಿಲ್ಲೆಗಳಲ್ಲಿ ಸರ್ಕಾರ ಹೇಳ್ತಾರೆ, ಅಧಿಕಾರಿಗಳು ಮಾನವೀಯತೆ, ಅಧಿಕಾರಿಗಳು ನಾಚಿಕೆ ಮಾನ ಮರ್ಯಾದೆ ಏನಿಲ್ಲ ಇವರಿಗೆ.
ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ, ಇಲ್ಲವೇ ನಿಲ್ಲವೇ, ಇಲ್ಲವೇ ನಿಲ್ಲವೇ, ಬೇಕೇ ಬೇಕು, ಬೇಕೇ ಬೇಕು. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು.
ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ ಹೋರಾಟ, ಅಯ್ಯಯ್ಯೋ ಅಯ್ಯಯ್ಯೋ, ನಿಲ್ಲಲಿ ನಿಲ್ಲಲಿ, ಬೇಕೇ ಬೇಕು, ಬೇಕೇ ಬೇಕು, ನಿಲ್ಲಲೇ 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 ನಿಲ್ಲಲೇ.
ನಮ್ಮ ಕರ್ನಾಟಕ ಸೇನೆಗೆ ಇಲ್ಲಿ ನೆರೆದಿರುವಂತ ಎಲ್ಲಾ ರಾಜ್ಯದ ಜಿಲ್ಲಾಧ್ಯಕ್ಷರು ಹಾಗೂ ರಾಜ್ಯಾಧ್ಯಕ್ಷರುಗಳಿಗೆ ನಮ್ಮ ಕರ್ನಾಟಕ ಸೇನೆಯಿಂದ
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ತೊಲಗಲೇ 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 ತೊಲಗಲೇ. ಕಾನೂನಂತೆ ಕಾನೂನು. ಎತ್ತಿ ಭಾಗ್ಯ ಕೊಂಡಿರುವ ಸರ್ಕಾರಕ್ಕೆ, ಆಟೋ ಚಾಲಕರ ರಕ್ತ ಸರ್ಕಾರಕ್ಕೆ, ನೀತಿಗೆಟ್ಟ ಸರ್ಕಾರಕ್ಕೆ, ವಚನ ಭ್ರಷ್ಟ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ. ನೀತಿ ಬಿಟ್ಟ ಸಚಿವರಿಗೆ,
ಸಣ್ಣಗಿರೋರು ಭದ್ರಣ್ಣ.
ನೀತಿಗೆಟ್ಟ ಸಚಿವರಿಗೆ ತೊಲಗಲೇ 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 ತೊಲಗಲೇ. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಆಟೋ ಚಾಲಕರ ರಕ್ತ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ಫಿನಿಶ್ ಕೊಡ್ತೀನಿ.
ಧಿಕ್ಕಾರ.